ಗುಡ್ ಮಾರ್ನಿಂಗ್ ಆಗಿ ನೋಡೋಣ, ನಿನ್ನೆ ವ್ಲಾಗಲ್ಲಿ ಯಾವ್ಯಾವ ಪ್ಲೇಸ್ ನೀವು ಸಜೆಸ್ಟ್ ಮಾಡಿದ್ದೀರಾ ಅಥವಾ ಚಾಲೆಂಜ್ ಮಾಡಿದ್ದೀರಾ, ಆ ಕಾಮೆಂಟಿಗೆ ಎಷ್ಟು ಜನ ಲೈಕ್ ಮಾಡಿದ್ದಾರೆ ನೋಡ್ತೀನಿ ತಡೀರಿ. ಆ ಕಾಮೆಂಟಿಗೆ 100 ಜನ ಲೈಕ್ಸ್ ಮಾಡೋದಿದೆಯಲ್ಲ, ಅದೇ ಚಾಲೆಂಜ್. ಶಿವಕುಮಾರ್ ಸರ್ ಕಾಮೆಂಟ್ ಮಾಡಿದ್ದಾರೆ, ಸಾಹಸಿ ಸೋನುಗೆ ಸಾಹಸ ಭರಿತ ಸ್ಥಳ ಸಜೆಸ್ಟ್ ಮಾಡೋದು ಅಂದರೆ ಸೂರ್ಯನಿಗೆ ಟಾರ್ಚ್ ಹಿಡಿದ ಹಾಗೆ ಆಗುತ್ತೆ. ಇಲ್ಲ ಸರ್, ಅಷ್ಟೆಲ್ಲ ಇಲ್ಲ. ಹಾಂ, ಕೇದಾರ್ನಾಥಿಗೆ 37 ಮೆಂಬರ್ಸ್ ಲೈಕ್ ಮಾಡಿದ್ದಾರೆ. ಆಮೇಲೆ ಅಯೋಧ್ಯೆಗೆ ಹೋಗಿ ಅಂತ ಹೇಳಿದ್ದಾರೆ ಕೆಲವರೆಲ್ಲ, ಅದಕ್ಕೆ 30 ಜನ ಲೈಕ್ ಮಾಡಿದ್ದಾರೆ. ಈಗ ಹೆಚ್ಚು ಕೇದಾರ್ನಾಥಿಗೆ ಲೈಕ್ ಮಾಡಿದ್ದಾರೆ. ಗೋಕರ್ಣಕ್ಕೆ 4 ಜನ ಮಾತ್ರ ಮಾಡಿರೋದು. ಭಾವನಗೌಡ, ನೀವು ಕೇಳಿದ್ದೀರಾ, ರೆಸಿಸ್ಟೆಂಟ್ ಬ್ಯಾಂಡ್ ಅಂತ ಹೇಳ್ಬಿಟ್ಟು ಆನ್ಲೈನಲ್ಲಿ ಸಿಗುತ್ತೆ. ಈಗ ನಾನು ತಗೊಂಡಿರೋದು ಕ್ವಾಲಿಟಿ ಚೆನ್ನಾಗಿದೆ. ನಾನು ಅದ್ರದ್ದು ಲಿಂಕ್ ಹುಡುಕಿ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ತೀನಿ, ಇವತ್ತು ಅಥವಾ ನಾಳೆದ್ರಲ್ಲಿ ಹಾಕ್ತೀನಿ. ಹಾಂ, ಚಿಕ್ಕಮಂಗ್ಳೂರಿಂದ ಶುರು ಮಾಡಿ ಅಂತ ಇದೆ, ಆದರೆ ಅದಕ್ಕೆ ಯಾರೂ ಇನ್ನೂ ಲೈಕ್ ಮಾಡಿಲ್ಲ. ಅಬ್ಬಾ, ಹಿಮಾಲಯ ಅಘೋರಿಗಳ ವಾಸ, ಆದರೆ ಯಾರೂ ಲೈಕ್ ಮಾಡಿಲ್ಲ. ಅದಕ್ಕೆ ಹೆಚ್ಚು ಲೈಕ್ ಮಾಡಿರೋದು ಕೇದಾರ್ನಾಥ್ ವ್ಲಾಗ್. ಜ್ಯೋತಿ ಕುಲಕರ್ಣಿ ಅವರು ಹೇಳಿದ್ದಾರೆ, ಮಾನಸ ಸರೋವರ is it possible? I think it is very expensive. ಹೌದು, ಈಗ ನೀವು ಸಜೆಸ್ಟ್ ಮಾಡೋ ಪ್ಲೇಸಸ್ನ ಬಜೆಟ್ ಕೂಡ ನಾನು ನೋಡಬೇಕು, ಅದೆಲ್ಲ ಆಮೇಲೆ ನೋಡೋಣ ಅಂತ. ಯಾಕಂದರೆ ಇದು ಇಂತಿಷ್ಟೇ ಟೈಮಲ್ಲಿ ನಾನು ಮುಗಿಸ್ಬೇಕು ಅಂತ ಇಟ್ಕೊಂಡಿಲ್ಲ. ಹಾಗಾಗಿ ಬಜೆಟ್ ಏನಾಗುತ್ತೆ ಅಂತೆಲ್ಲ ಪ್ಲ್ಯಾನ್ ಮಾಡಿ ಅದಕ್ಕೆ ಸೇವಿಂಗ್ ಮಾಡಿಕೊಂಡು ಹೊರಡ್ತೀನಿ. ಸೊ ಬಜೆಟ್ ಓಕೆ ಅಂತ ನನಗೆ ಅನಿಸುತ್ತೆ. ಇವತ್ತೆಲ್ಲ 5 ವರ್ಷ ಬಿಟ್ಟು ಹೋದ್ರೂ ಓಕೆ, ನನಗೇನು ಪ್ರಾಬ್ಲಮ್ ಇಲ್ಲ. ಇಂಟ್ರೆಸ್ಟಿಂಗ್ ನನಗೆ ಅನಿಸ್ತಾ ಇರೋದು, ಎಲ್ಲೇ ಹೋದರೂ ಲೈವ್ಲಿಯಾಗಿ ಹೋಗಬೇಕು, ಆ ಮೊಮೆಂಟ್ನ ಎಂಜಾಯ್ ಮಾಡಬೇಕು. ಸೊ ಇವಾಗ ಇನ್ನೂ ಹೋಗೇ ಇಲ್ಲ. ಈಗ ನೀವೆಲ್ಲ ಕಾಮೆಂಟ್ ನೋಡಿ, ಕೇದಾರ್ನಾಥಿಗೆ 37 ಪೀಪಲ್ ಲೈಕ್ ಮಾಡಿದ್ದೀರಾ, ಬೇರೆ ಯಾವುದಕ್ಕೂ ಅಷ್ಟು ಲೈಕ್ ಬಂದಿಲ್ಲ. ಈ ರೀತಿ ಇಂಟ್ರೆಸ್ಟ್ನ ಕ್ರಿಯೇಟ್ ಮಾಡೋದಿದೆಲ್ಲ, ಇದು ತುಂಬ ಲೈವ್ಲಿ ಆಗಿದೆ. ಸುಮ್ಮನೆ ಕಮರ್ಷಿಯಲ್ ಮೈಂಡ್ ಇಟ್ಕೊಂಡು ಆ ಪ್ಲೇಸಿಗೆ ಹೋಗಿ ಅಲ್ಲಿ ವಿಡಿಯೋ ಮಾಡಿ ಇಷ್ಟು ವ್ಯೂಸ್ ತಗೊಳ್ಳೋದು, ಅದಕ್ಕೆ ಇಷ್ಟು ದುಡ್ಡು ಬರಲಿ, ಆ ರೀತಿ ಇಲ್ಲ. ಅಲ್ಲಿ ಹೋದ್ಮೇಲೆ ಎಂಜಾಯ್ ಮಾಡಬೇಕು. ಚೆನ್ನಾಗಿ ವ್ಯೂಸ್ ಬಂದರೆ ಓಕೆ, ಬಂದಿಲ್ಲ ಅಂದರೂ ಓಕೆ. ಯಾಕಂದರೆ ನಾನು ವರ್ಕ್ ಮಾಡ್ತಿರೋದ್ರಿಂದ ನನಗೇನು ಅಷ್ಟು ಮ್ಯಾಟರ್ ಆಗಲ್ಲ. ಇವತ್ತು ಬಿಸಿನೀರಲ್ಲಿ ಕಾಳು ಮೆಣಸು ಹಾಕಿದ್ದೀನಿ, ಖಾರ. ನಾಯಿಗೋಸ್ಕರ ಆಮ್ಲೆಟ್ ಮಾಡ್ತಾ ಇದ್ದೀನಿ. ಆ ನಾಯಿಗೂ ಖುಷಿ ಆಗಬೇಕು, ವಾ ಇವತ್ತು ಆಮ್ಲೆಟ್ ಬಂತು ಅಂತ. ಎಂಜಾಯ್ ಆಯ್ತಾ? ಕವರ್ ತಗೊಂಡ್ಲಾ? ಎಂಜಾಯ್ ಮಾಡಿದ್ರಾ? ಪಬ್ಲಿಕ್ ಪ್ಲೇಸ್ ಅಂದರೆ ಸದ್ಯಕ್ಕೆ ಆ ಬಸ್ ಸ್ಟ್ಯಾಂಡ್ ನಮ್ಮದು, ಈ ಮರ ನಮ್ಮದು. ಸೊ ಇಲ್ಲಿ ಇರೋ ಕಸ ತೆಗಿಯೋಣ ಫಸ್ಟು. ಹಾವು ಏನಾದರೂ ಇದ್ರೆ ನೋಡ್ಕೋಬೇಕಷ್ಟೇ. ಇದೆಯಾ? ಯಾವತ್ತು ನೋಡಿಲ್ಲಲ್ಲ, ಅದೇ ಸ್ವಲ್ಪ ಕಸ ತೆಗಿಯೋಣ ಅಂತ ಬಂದೆ. ಇದೇನಾದ್ರೂ ಸಡನ್ ಇದ್ರೆ ಆಮೇಲೆ ಬಂದ್ಬಿಟ್ರೆ ಕಷ್ಟ. ಇದು ಕಸ ಎಲ್ಲ ಹಾಕ್ತೀರಾ ಅಂಕಲ್? ನಿಮ್ಮ ಹತ್ರ ಡಸ್ಟ್ಬಿನ್ ಇಲ್ಲ? ಇಲ್ಲ, ಅಲ್ಲೇ ತಗೊಂಡೋಗಿ ಹಾಕ್ತೀನಿ, ಯಾಕಂದ್ರೆ ಅಲ್ಲಿ ಇರ್ತಾರೆ ಅವರು. ಇನ್ಮೇಲೆ ಈ ಮರ ಹತ್ರ ಯಾರೇ ಬಂದು ಫೋಟೋಸ್ ಇಟ್ಟರೆ ದಯವಿಟ್ಟು ಅದನ್ನು ಕೊಡಿ, ಅವರು ಬಂದು ತಗೊಂಡು ಹೋಗ್ತಾರೆ.
ಕೊಡಬೇಕು, ಸರಿನಾ? Thank you sir, thank you. ಹಾಂ, ಅಂಕಲ್ ಒಪ್ಕೊಂಡಿದ್ದಾರೆ. ಅವ್ರಿಗೆ ಅದೇ ಈ ಮೂರ್ತಿ ಶೋಧನೆ ಅಂತ ಇದಾರಲ್ಲ, ಅವ್ರ ಅಡ್ರೆಸ್ ಕೊಟ್ಬಿಡ್ತೀನಿ. ನೋಡಿ, ಇಲ್ಲೆಲ್ಲ ಹಿಂಗೆ ಫೋಟೋ ಇಟ್ಟಿದ್ದಾರೆ. ಇಲ್ಲಿ ಇಡಕ್ಕಿಂತ ಇವ್ರು ಯಾವಾಗಲೂ ಇಲ್ಲೇ ಇರೋದ್ರಿಂದ ಇಲ್ಲಿ ಯಾರೇ ಬಂದು ಫೋಟೋ ಇಟ್ರು ಅವರಿಗೆ ಅವ್ರ ಅಡ್ರೆಸ್ ಕೊಟ್ಬಿಡ್ಲಿ, ಇಲ್ಲಿ ಇಡೋಕ್ಕಿಂತ ನೀವು ಅಲ್ಲಿ ಇಡಿ ಅಂತ. ಅವರು ಸಹ ಒಳ್ಳೆ ಮಾತು ಹೇಳಿದರು. ನಾವು ರೈತರಮ್ಮ, ಇಷ್ಟು ಒಳ್ಳೆ ಮರ ಇದೆ, ಎಲ್ಲ ತಗೊಬಂದು ಇಲ್ಲಿ ಹಾಕ್ತಾರೆ, ಬೇಜಾರಾಗುತ್ತೆ ನೋಡೋಕ್ಕೆ ಅಂತ. ಸೊ ಸರಿ ಆಯ್ತು, ನಾವೀಗ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ನಮ್ಮ ಇವರೆಲ್ಲಾದ್ರೂ ಇದ್ದಾರಾ ಅಂತ ನೋಡ್ಬೇಕಷ್ಟೇ. ಟಂಗ್ ಅಂತ ಹಿಂಗೆ ಬಂದ್ಬಿಟ್ರೆ, ಯಾಕಂದ್ರೆ ನಾನೇನು ತೊಂದರೆ ಕೊಡೋಕೆ ಬಂದಿಲ್ಲ, ಬಟ್ ಅದಕ್ಕೆ ಭಯ ಆಗುತ್ತೆ. ಓಕೆನಾ? ನೋಡಿ ಎಷ್ಟು ಕಸ ಇದೆ ನೋಡ್ರಿ ಇಲ್ಲಿ. ಈ ಮರ ಹತ್ರ ಕ್ಲೀನ್ ಮಾಡೋಕ್ಕೂ ಒಂದಿನ ಅಲ್ಲ, ಇಲ್ಲೂ ತುಂಬ ದಿನ ಬೇಕು. ನೋಡಿ, ಬರೀ ಇಷ್ಟು ಜಾಗದಲ್ಲಿ ಇಷ್ಟು ಕಸ ರೀ. ಇನ್ನೂ ಎಷ್ಟಿದೆ ಗೊತ್ತಾ ಇಲ್ಲಿ? ಇನ್ನು ಈ ಕಡೆ ಹೋಗಿಲ್ಲ ನಾನು, ಇನ್ನು ಆ ಕಡೆನೂ ಹೋಗಿಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲೆಲ್ಲ ಯಾರು ಕಸ ಹಾಕ್ತಾರೆ ಪಾಪ. ನೋಡಿ ಆ ಮರ, ಇಲ್ಲಿ ನೋಡಿ, ಆಯ್ತಾ? ಸಿ, ಹಿಂಗೆ ನೋಡಿ ಇಲ್ಲಿ ಪ್ಲಾಸ್ಟಿಕ್. ಅಂದರೆ ಈ ಮರ ಒಳಗೆ ಎಷ್ಟು ಪ್ಲಾಸ್ಟಿಕ್ ಹೋಗಿರ್ಬೋದಲ್ಲ. ಇಲ್ಲೊಂದು ಕವರ್ ಇತ್ತು, ಎಲ್ಲ ಕಸ ಇದರಲ್ಲೇ ಕಟ್ಟಿದ್ದೀನಿ. ಇದನ್ನು ಇವಾಗ ಅಲ್ಲಿ ಹಾಕಿ ಬರೋಣ. ಅಲ್ಲಿ ಪೌರ ಕಾರ್ಮಿಕರ ಗಾಡಿ ಇರುತ್ತೆ, ಸೊ ಅಲ್ಲೇ ಹೋಗೋಣ ಬನ್ನಿ. ಗಾಡಿ ಫುಲ್ ಆಗಿದೆ ನೋಡಿ. ನಿನ್ನೆ ಇಲ್ಲಿ ಹತ್ತಿ ಹಾಕಿದ್ದೆ, ಇವತ್ತೇನು ಹತ್ತಿ ಹಾಕೋದು ಬೇಡ, ಯಾಕಂದರೆ ಫುಲ್ ಕಟ್ಕೊಂಡು ಬಂದಿದ್ದೀನಿ. ಇದನ್ನು ನಾವೀಗ ಹೀಗೆ ಹೀಗೆ ಮೇಲೆ ಹಾಕೋಣ. ಇತ್ತ? ಹಾಂ, ಅಲ್ಲಿದೆ. ನಾನೇನೋ ಇಲ್ಲಿ ಬಿತ್ತಂತ ಅಂದ್ಕೊಂಡೆ, ಇಲ್ಲ, ನಾವು ತಂದಿದ್ದ ಕಸ ಅಲ್ಲೇ ಇದೆ ನೋಡಿ. ಸೊ ಇಲ್ಲಿ ಫೋಟೋಸ್ಗಳಿರೋದು. ಆ್ಯಂಡ್ ಇಲ್ಲಿ ಒಂದು ಕಂಪನಿ ಇದೆ. ಸೊ ಈ ಕಂಪನಿ ಸೆಕ್ಯೂರಿಟಿ ಗಾರ್ಡಿಗೆ ನಾವು ಒಂದ್ಸಲ ಕನ್ವೆ ಮಾಡಬೇಕು. ಇಲ್ಲಿ ಯಾರೇ ಬಂದ್ರೂ ಈ ರೀತಿ ಫೋಟೋಸ್ ಏನಾದರೂ ಇಡಕ್ಕೆ ಬರ್ತಿದಾರಂದ್ರೆ
ಅದೇ ಆ ಥರ ಮಾಡಬಾರ್ದು.
ಅಲ್ವಾ? ಹೌದು.
ಯಾರು ಹೇಳೋದು ಮಾತು ಯಾರು ಕೇಳ್ತಾರೆ?
ಹೌದು.
ಬೇಡ ಆದ್ರೆ ನದಿ ಆ ಥರ ಏನಾದ್ರು ಅಲ್ಲಾದ್ರು ಅಲ್ಲೂ ಹಾಕ್ತಿದ್ರೆ, ಅಲ್ಲೂ ಹಾಕಿದ್ರೂ ಯಾರ್ದೋ ವೇಸ್ಟ್, ನೀರಿಗೆ ಇದಾಗುತ್ತೆ.
ಅಲ್ಲೂ ಹಾಕ್ಬಾರ್ದು, ನೀರಿಗೆ ಪ್ರಾಬ್ಲಮ್ ಆಗುತ್ತೆ. ಯಾಕಂದ್ರೆ ಫೋಟೋಸಿಗೆ ಕೆಮಿಕಲ್ ಹಾಕಿರ್ತಾರಲ್ಲ, ಪೇಂಟ್ ಎಲ್ಲ ಹಾಕಿರ್ತಾರಲ್ಲ.
ಅದಕ್ಕೆ ಈ ತರ ಎಲ್ಲ ಮಾಡಿ ಮಾಡಿ ಇವಾಗ ನೀರೇ ಇಲ್ಲ.
ಹೌದು, ನೀರಿಗೂ ಹಾಕ್ಬಾರ್ದು, ಮರ ಹತ್ರನೂ ಇಡಬಾರ್ದು. ಅದನ್ನ ರೀಸೈಕಲ್ ಮಾಡಬೇಕು. Thank you ಮಾತಾಡಿದ್ದಕ್ಕೆ, thank you so much. ನೋಡಿ, ಒಬ್ರು ಹಿರಿಯರು ಅವರು ಕೂಡ ಹೇಳ್ತಾ ಇದ್ದಾರೆ. ನೋಡಿ, ಮ್ಯಾಂಗೋ ತುಂಬ ಇಷ್ಟ, ಮ್ಯಾಂಗೋ ಅಂದರೆ ಆಯ್ತಾ, ನಮ್ಮ ಅಜ್ಜಿಗೂ ತುಂಬ ಇಷ್ಟ ಇತ್ತು. ಆ ಅಜ್ಜಿ ಮನೆ ಹತ್ರ ಇತ್ತಲ್ಲ ಮರ, ಆ ಮರದ ಮಾವಿನ ಹಣ್ಣಿನ ಟೇಸ್ಟು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಸ್ಮಾರ್ಟಲ್ಲಿ ಒಬ್ರಿಗೆ ಕೇಳಿದೆ, ಈ ರೀತಿ ಜೋಡಿಸಿಡ್ತಾ ಇದ್ದೀನಿ, ಆಮೇಲೆ ನಿಮಗೆ ತಂದು ಕೊಡ್ತೀನಿ, ರೀಯೂಸ್ ಮಾಡ್ತೀರಾ ಅಂತ. ಓಕೆ ಅಂತ ಹೇಳಿದರು, ಖುಷಿಯಿಂದ ಓಕೆ ಅಂದರು. ಓಕೆನಾ? ಸೊ ಅದು ಅವ್ರಿಗೆ ಯೂಸ್ ಆಗುತ್ತೆ. ಸೊ ನಾನು ಸದ್ಯಕ್ಕೆ ನನ್ನ ಪಾಕೆಟಲ್ಲೇ ಇದೆಲ್ಲ ತುಂಬಿಸ್ಕೊಂಡು ಬಂದೆ.
ಓಕೆನಾ? ಇವಾಗ ಏನು, ಇವಾಗ ಅವಲಕ್ಕಿ ಮಾಡ್ಕೊತೀನಿ ಆ್ಯಂಡ್ ನನ್ನ ಎಕ್ಸಸೈಸ್ ಮುಗಿಸ್ತೀನಿ. ಇವತ್ತು ಮಂಗಳವಾರ. ನಾನು ಮಾಡ್ತಿರೋ ಎಕ್ಸಸೈಸು ತುಂಬ ಹಾರ್ಡ್ ಎಕ್ಸಸೈಸ್ ಅಲ್ಲ. ವಾರದಲ್ಲಿ ಒಂದು 4-5 ದಿನ ಅಂತೂ ಎಷ್ಟಾಗುತ್ತೆ ಅಷ್ಟು exercise, 30 to 45 minutes exercise ಮಾಡ್ತಾ ಇದ್ದೀನಿ. ಅದು ಜಾಸ್ತಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತ ಇಲ್ಲ, ಯಾಕಂದರೆ ಡೀಪ್ ನಾಲೆಡ್ಜ್ ಇರಬೇಕು ವರ್ಕೌಟ್ ಬಗ್ಗೆ. ಎಷ್ಟು ಗೊತ್ತಿದೆಯೋ ಅಷ್ಟು ಶೇರ್ ಮಾಡ್ತೀನಿ. ನೆಕ್ಸ್ಟ್ ಯಾವುದಾದ್ರೂ ಒಂದು ಸೀರೀಸ್ ಮಾಡೋಣ, ಅಂದರೆ ಫುಲ್ ವೀಕಲ್ಲಿ ಯಾವ್ಯಾವ ಎಕ್ಸಸೈಸು ಎಷ್ಟು ಮಾಡ್ತೀನಿ, ಏನು ತಿಂತೀನಿ, ಆಮೇಲೆ ಏನು ತಿಂತೀನಿ, ಸೊ ಅದೆಲ್ಲ ಒಂದು ಡೀಟೇಲ್ ವ್ಲಾಗ್ ಮತ್ತೊಮ್ಮೆ ಮಾತಾಡೋಣ ಅಂತೆ, ಓಕೆನಾ? ಆ್ಯಕ್ಚುಲಿ ಬರುವಾಗ ಎಳ್ನೀರು ಕುಡ್ಕೊಂಡು ಬಂದೆ, ಒಳ್ಳೆ ಎನರ್ಜಿ ಕೊಡುತ್ತೆ. ವರ್ಕೌಟ್ಗಿಂತ ಮುಂಚೆ ಎಳ್ನೀರು ಕುಡಿದ್ರೆ ಬೆಸ್ಟು. ಅದು ನಮ್ಮ ಬಾಡಿಯಲ್ಲಿ ಎಲೆಕ್ಟ್ರೋಲೈಟ್ಸ್ನ ಆ್ಯಕ್ಟಿವೇಟ್ ಮಾಡುತ್ತಂತೆ. ಅದರ ಅರ್ಥ ನಮಗೆ ಎನರ್ಜಿ ಕೊಡುತ್ತೆ ಎಕ್ಸಸೈಸ್ ಮಾಡೋಕ್ಕೆ. ಅವಲಕ್ಕಿ ready.
A few moments later.
ಅಲ್ಲೊಂದು ಅಂಗಡಿ ಇದೆ, ಆ ಹುಡುಗಿಗೆ ಹೇಳಿದ್ದೀನಿ, ಅವರಮ್ಮ ಇವಾಗ ಅಲ್ಲಿದ್ದರು, ಅವರಿಗೂ ಹೇಳಿದ್ದೀನಿ. ಏನು ಗೊತ್ತಾ, ಅವ್ರವ್ರ ಇಂಟ್ರೆಸ್ಟ್ ಮೇಲೆ ಡಿಪೆಂಡ್. ಅವ್ರ ಇಂಟ್ರೆಸ್ಟ್ ತೋರಿಸಿದ್ರೆ ಅಲ್ಲಿ ಇನ್ನೊಂದು ಗಿಡ ಹಾಕಿ. ಅಲ್ಲೊಬ್ರು ಲೇಡಿ ಹೋಗ್ತಾ ಇದ್ದಾರಲ್ಲ, ಸೊ ಮತ್ತೆ ಸಿಗೋಣ. ಸರಿ, ಓಕೆ ಓಕೆ. ಹಾಂ, ಸೊ ಅವರು ಒಳ್ಳೆ ಕಾನ್ಸೆಪ್ಟು, ನಾನು ಜಾಯ್ನ್ ಆಗ್ತೀನಿ ಅಂತ ಹೇಳಿದರು ಅಷ್ಟೇ. ನೋಡಿದ್ರಾ, ಪ್ರತಿದಿನನೂ ಒಂದಲ್ಲ ಒಂದು ರೀತಿಯಲ್ಲಿ ಒಂದು ಹೊಸತನ, ಹೊಸ ಮನಸ್ಸುಗಳು ಜಾಯ್ನ್ ಆಗ್ತಾ ಇದ್ದಾರೆ. ಇದಕ್ಕಿಂತ ಮುಂಚೆ ಅಪ್ರೋಚ್ ಮಾಡಿದ್ನಲ್ಲ ಅಂಗಡಿಯವರು, ಅವ್ರು ಅಷ್ಟೊಂದು ಇಂಟ್ರೆಸ್ಟ್ ತೋರಿಸ್ಲಿಲ್ಲ. ಏನೋ ಒಂಥರ ಅಷ್ಟೊಂದು ರೆಸ್ಪಾನ್ಸಿಬಿಲಿಟಿ ತೊಗೊಳಕ್ಕೆ ರೆಡಿ ಇಲ್ಲ. ಅವ್ರೇನಾದರೂ ಈ ವಿಡಿಯೋ ನೋಡಿದರೆ ನಾನು ಮಾಡಬಹುದಿತ್ತು ಅಂತ, ನಾನು ಮಾಡಬೇಕು, ಇದು ನನ್ನ ಕರ್ತವ್ಯ ಕೂಡ. ಯಾಕಂದರೆ ಪ್ರಕೃತಿಯಿಂದ ನಾವು, ನಮ್ಮಿಂದ ಪ್ರಕೃತಿ ಅಲ್ಲ. ಕಣ್ಮುಂದೆ ಒಂದು ಗಿಡ ಸತ್ತೋಗ್ತಾ ಇದೆ, ಅದಕ್ಕೆ ನೀರಿಲ್ಲ ಅಂದರೆ ಸ್ವಲ್ಪ ನೀರು ಹಾಕಿ ಅಂತ ಹೇಳುವಾಗ, ಹೌದಾ ನೀವು ಇಷ್ಟಾದರೂ ಮಾಡ್ತಾ ಇದ್ದೀರಾ, ಆಯಿತು ಮಾಡೋಣ ಅಂತ ಮಾಡ್ಬೋದಿತ್ತು. ಖುಷಿಯಿಂದ ಒಪ್ಕೊಂತಿರ್ಲಿಲ್ಲ ಅಂತ ಅನಿಸ್ತು. ಮೇ ಬಿ ನನ್ನ ಅಬ್ಸರ್ವೇಷನ್ ತಪ್ಪು ಇರಬಹುದು, ಬಟ್ ನನಗೆ ಹಾಗನ್ನಿಸ್ತು. ಹಾಗೇನಾದರೂ ಇದೆ ಅಂದರೆ ಅವರು ಚೇಂಜ್ ಮಾಡಿಕೊಂಡ್ರೆ ಒಳ್ಳೆಯದು. ಆದರೆ ಇನ್ನೊಬ್ಬರು ಈಗ ರೆಡ್ ಚೂಡಿ ಹಾಕೊಂಡು ಈ ಕಡೆ ಹೋದ್ರಲ್ಲ, ಅವ್ರು ನೋಡಿದ ತಕ್ಷಣವೇ ಇಂಪ್ರೆಸ್ ಆಗಿ ನಾನು ಜಾಯ್ನ್ ಆಗ್ತೀನಿ ಅಂತ ಹೇಳಿದರು. ಅದು ಖುಷಿ ಆಯಿತು. ಅದಕ್ಕೆ ಇಮಿಡಿಯೇಟ್ ಇನ್ಸ್ಟಾಗ್ರಾಮ್ ID ಕೊಟ್ಟು ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡೋಣ ಏನು ಬದಲಾವಣೆ ಆಗುತ್ತೆ, ಅದು ನೀವು ನೋಡ್ತೀರಾ. ಅಷ್ಟೇ ಸಮಾಚಾರ. ಇವಾಗ ಇದು ನಮ್ಮ ಆಫೀಸ್ನ ಬ್ಯಾಕ್ ಗೇಟ್. ನಾವೀಗ ಫ್ರಂಟ್ ಗೇಟಿಂದ ನಮ್ಮ ಮನೆಗೆ ಹೋಗಬೇಕು. ಸೊ ಈಗ ವ್ಲಾಗ್ ಮುಗಿಸ್ತೀನಿ ನಾನು. ನಾಳೆ ಬೆಳಿಗ್ಗೆ ಸಿಗ್ತೀನಿ. ಗುಡ್ ನೈಟ್, ಶಬಖೇರ್.